ನೀವು ಮನೆಯಲ್ಲಿ ಇಡ್ಲಿ, ದೋಸೆ ಎಲ್ಲ ತಿಂತೀರಿ, ಉದ್ದಿನ ದೋಸೆ ಅಂತ ತಿಂತೀರಿ. ಅದರಲ್ಲಿ ಕಣ್ಣು ಕಣ್ಣು ಬಿದ್ದಿರ್ತದೆ, ತೂತು ತೂತು ಇರ್ತದೆ ಅಥವಾ ಸ್ಪಾಂಜ್ ಟೈಪ್ ಇರ್ತದೆ. ಯಾಕೆ ಇರ್ತದೆ ಅಂದರೆ ಅದು ಬೇಯುವಾಗ ಅದರ ಹಿಟ್ಟು ಆ ರೀತಿ ಇರುವುದಿಲ್ಲ. ಹಿಟ್ಟಿನಲ್ಲಿ ಏನೋ ಗುಳ್ಳೆ ಗುಳ್ಳೆ ಕಾಣಿಸ್ತದೆ ನಿಮಗೆ ತೊಳಸುವಾಗ. ಆಮೇಲೆ ಅದು ಮಾಡಿದಾಗ ಅದರಲ್ಲಿ ಗುಳ್ಳೆ ಗುಳ್ಳೆ ಕಾಣಿಸ್ತದೆ. ಯಾಕೆ? ಈ ಥರದ ಪ್ರಶ್ನೆಗಳು ನಿಮಗೆ ಹೈಸ್ಕೂಲ್ನಲ್ಲಿ ಖಂಡಿತವಾಗಿ ಬಂದಿದೆ. ಅದೇ ಪ್ರಶ್ನೆಗೆ ಸಂಬಂಧಿಸಿದಂತೆ ನಾನು ಒಂದು ಪ್ರಶ್ನೆಯನ್ನು ಹಾಕಿದ್ದೆ. ಆಮ್ಲಜನಕ ರಹಿತ ಪ್ರಕ್ರಿಯೆ ಅಥವಾ ಎನರೋಬಿಕ್ ಪ್ರೊಸೆಸ್ ಅಂತ ಒಂದು ಕ್ವಶನ್ ಹಾಕಿದ್ದೆ. ತುಂಬ ಜನ ಅದರ ಆನ್ಸರನ್ನು ತಪ್ಪು ಮಾಡಿದ್ದೀರಿ. ಅದರಲ್ಲಿ ಫಸ್ಟ್ ಆಪ್ಷನ್ ಸರಿಯಾಗಿತ್ತು. ಇದು ಈಸ್ಟಿನಲ್ಲಿ ನಡೆಯುವಂತಹ ಕ್ರಿಯೆ, ಈಸ್ಟಿನಲ್ಲಿ ಹುದುಗುವಿಕೆಯ ಸಮಯದಲ್ಲಿ, ಫರ್ಮೆಂಟೇಷನ್ ಸಮಯದಲ್ಲಿ ಉಂಟಾಗುವಂತಹ ಪ್ರಕ್ರಿಯೆ ಅಂತ ಕೊಟ್ಟಿದ್ದೆ. ಅದು ಸರಿಯಾಗಿತ್ತು ಉತ್ತರ. ಓಕೆ, ಅದರ ನಂತರದ ಆಪ್ಷನ್ಸ್ ಎಲ್ಲ ತಪ್ಪಿತ್ತು. ಅಂದರೆ ಈ ಸೂಕ್ಷ್ಮ ಜೀವಿಗಳಿದೆಯಲ್ಲ, ಅವುಗಳಲ್ಲಿ ಪೋಷಣೆ ನಡೆಯುವಂತಹ ಒಂದು ವಿಧಾನ ಅದು. ನಾನು ಪೋಷಣೆ ಅಂತ ಒಂದು ಪಾಠ ಹಾಕಿದ್ದೇನೆ, ಅದರಲ್ಲಿ ಇವುಗಳನ್ನೆಲ್ಲ ವಿವರಣೆ ಕೊಟ್ಟಿದ್ದೇನೆ. ಜೀವಿಗಳಲ್ಲಿ ನಡೆಯುವಂತಹ ವಿವಿಧ ಪೋಷಣೆಯ ಬಗ್ಗೆ ನಾನು ವಿವರಣೆಯನ್ನು ಕೊಟ್ಟಿದ್ದೇನೆ. ಅಂದರೆ ಇಲ್ಲಿ ಏನಾಗುವುದು, ಆಮ್ಲಜನಕ ರಹಿತ ಪ್ರಕ್ರಿಯೆ ಅಥವಾ ಹುದುಗುವಿಕೆ ಅಂದರೆ ಏನು ಅಂದರೆ, ಅಲ್ಲಿ ಆಮ್ಲಜನಕ ಇಲ್ಲದೇ ಇರುವಂತಹ ಸ್ಥಿತಿಯಲ್ಲಿ ಅಲ್ಲಿದ್ದಂಥ ಆಹಾರ ವಸ್ತುವನ್ನು ವಿಭಜಿಸಿ ಶಕ್ತಿ ಬಿಡುಗಡೆಯಾಗುವಂತಹ ಕ್ರಿಯೆ. ಓಕೆ, ಅಲ್ಲಿ ಬಿಡುಗಡೆಯಾಗುವುದು ಏನು? ಈಗ ಉದ್ದಿನ ಹಿಟ್ಟನ್ನು ಅದು ವಿಭಜಿಸಿದಾಗ ಅದರಲ್ಲಿ ಉಂಟಾಗುವಂಥದ್ದು ಆಲ್ಕಹಾಲ್ ಒಂದು ಉಂಟಾಗ್ತದೆ. ಅದು ನಿಮಗೆ ಹುಳಿ ರುಚಿಯನ್ನು ಕೊಡ್ತದೆ. ಪ್ಲಸ್ ಇಂಗಾಲದ ಡೈಆಕ್ಸೈಡ್ ಬಿಡುಗಡೆ ಆಗೋದು. ಆಲ್ಕಹಾಲ್ ಯಾವುದು? ಎಥೆನಾಲ್. ಎಥೆನಾಲ್ ಮತ್ತು ಇಂಗಾಲದ ಡೈಆಕ್ಸೈಡ್ ಅಲ್ಲಿ ಬಿಡುಗಡೆ ಆಗ್ತದೆ. ಅವಕ್ಕೆ ಬೇಕಾದಂತಹ ಶಕ್ತಿ ಅವು ಪಡಿತವೆ. ಓಕೆ, ಅದರಲ್ಲಿದ್ದಂತಹ ಉಳಿದ ಆಪ್ಷನ್ಗಳಿಗೆ ನಾನು ವಿವರಣೆ ಕೊಡ್ತೇನೆ. ಅಲ್ಲಿ ಇನ್ನೊಂದು ಕೊಟ್ಟಿದ್ದೆ ನಾನು, ನಮ್ಮ ದೇಹದಲ್ಲಿ ಅಂದರೆ ನಾವು ನಮ್ಮ ಸ್ನಾಯುಗಳಲ್ಲಿ ಈ ಪ್ರಕ್ರಿಯೆ ನಡೀತದೆ ಅಂತ ಹಾಕಿ ಅಲ್ಲಿ ಬೇರೇನೋ ಆಪ್ಷನ್ ಕೊಟ್ಟಿದೆ. ಆದರೆ ನಮ್ಮ ದೇಹದಲ್ಲಿಯೂ ನಡೀತದೆ. ಯಾವ ಸಂದರ್ಭದಲ್ಲಿ? ತುಂಬ ಎಕ್ಸಸೈಸ್ ಮಾಡುವಾಗ ಮಸಲ್ಸಲ್ಲಿ ನಡೀತದೆ ಇದು. ಆದರೆ ಇದು ಫರ್ಮೆಂಟೇಷನ್ ಪ್ರಕ್ರಿಯೆ ಅಲ್ಲ, ಇದನ್ನು ಗ್ಲೈಕಾಲಿಸಿಸ್ ಪ್ರಾಸೆಸ್ ಅಂತ ಕರಿತೇವೆ. ಅಲ್ಲಿ ಆಮ್ಲಜನಕ ರಹಿತ ಸಂದರ್ಭಗಳಲ್ಲಿ, ಅಂದರೆ ಆಮ್ಲಜನಕ ಸಾಕಷ್ಟು ಪೂರೈಕೆ ಆಗಿರೋದಿಲ್ಲ, ಬಟ್ ಇಲ್ಲಿ ಎಕ್ಸಸೈಸ್ ಆಗ್ತಾ ಇರ್ತದೆ. ಅಲ್ಲಿ ಅನಿವಾರ್ಯವಾಗಿ ಏನಾಗಬೇಕು? ಗ್ಲೂಕೋಸ್ ವಿಭಜನೆಯಾಗಿ ಅಲ್ಲಿ ಶಕ್ತಿ ಬಿಡುಗಡೆ ಆಗಬೇಕಲ್ಲ, ಬಿಡುಗಡೆ ಆಗ್ತದೆ, ಶಕ್ತಿ ಬಿಡುಗಡೆ ಆಗ್ತದೆ. ಅದರ ಜೊತೆಗೆ ಅಲ್ಲಿ ಲ್ಯಾಕ್ಟಿಕ್ ಆಮ್ಲ ಉತ್ಪತ್ತಿ ಆಗ್ತದೆ. ಲ್ಯಾಕ್ಟಿಕ್ ಆಮ್ಲ ಉತ್ಪತ್ತಿ ಆಗ್ತದೆ. ಹಾಗೆ ಶಕ್ತಿ ಮತ್ತು ಲ್ಯಾಕ್ಟಿಕ್ ಆಮ್ಲ ಬಿಡುಗಡೆ ಆಗೋದು. ಹಾಗಾಗಿ ಅಲ್ಲಿ ಒಂಥರ ಪೇಯ್ನ್ ಬರೋದು. ಎಕ್ಸಸೈಸ್ ಎಲ್ಲ ಮಾಡಿದ ನಂತರ ಒಂಥರ ಸುಸ್ತಾಗ್ತದೆ, ತುಂಬ ಸುಸ್ತಾಗ್ತದೆ. ಆ ಮಸಲ್ಸಲ್ಲಿ ಒಂಥರ ಪೇಯ್ನ್ ಇರ್ತದೆ. ಅದು ಪ್ರಾರಂಭದಲ್ಲಿ ಅಂತೂ ಬಹಳ ಜಾಸ್ತಿ ಇರ್ತದೆ, ನಿಮಗೆ ಅದು ಅನುಭವ ಇದೆ. ಓಕೆ, ಅಲ್ಲಿ ಲ್ಯಾಕ್ಟಿಕ್ ಆಮ್ಲ ಮತ್ತು ಶಕ್ತಿ ಬಿಡುಗಡೆ ಆಗೋದು. ಫರ್ಮೆಂಟೇಷನ್ ಪ್ರೋಸೆಸ್ಸಲ್ಲಿ ಹುದುಗುವಿಕೆ ಪ್ರಕ್ರಿಯೆಯಲ್ಲಿ ಅಲ್ಲಿ ಆಲ್ಕಹಾಲ್ ಬಿಡುಗಡೆ ಆಗ್ತದೆ, ಎಥೆನಾಲ್ ಮತ್ತು ಇಂಗಾಲದ ಡೈಆಕ್ಸೈಡ್ ಪ್ಲಸ್ ಶಕ್ತಿ ಅವಕ್ಕೆ ಬೇಕಾದದ್ದು. ಓಕೆ, ಈ ಥರದ ಪ್ರಶ್ನೆಗಳನ್ನು ಸರಿಯಾಗಿ ನೋಡಿಕೊಳ್ಬೇಕು. ಕೆಲವೊಂದು ಸತಿ ಅಲ್ಲಿ ಮೇಲೆ ಲ್ಯಾಕ್ಟಿಕ್ ಆಮ್ಲ ಮತ್ತು ಇಂಗಾಲದ ಡೈಆಕ್ಸೈಡ್ ಅಂತ ಕೊಡ್ಬೋದು. ಅಂತಹ ಸಂದರ್ಭದಲ್ಲೆಲ್ಲ ನೀವು ಇದನ್ನು ಸರಿಯಾಗಿ ನೆನಪಿಟ್ಟುಕೊಳ್ಳಿ. ಹುದುಗುವಿಕೆ ಅಥವಾ ಫರ್ಮೆಂಟೇಷನ್ ಪ್ರಾಸೆಸ್ಸಲ್ಲಿ ಎಥೆನಾಲ್ ಮತ್ತು ಅವಕ್ಕೆ ಬೇಕಾದಂತಹ ಶಕ್ತಿಯನ್ನು ಪಡಿತವೆ, ಪ್ಲಸ್ ಇಂಗಾಲದ ಡೈಆಕ್ಸೈಡ್ ಬಿಡುಗಡೆ ಆಗ್ತದೆ. ಗ್ಲೈಕಾಲಿಸಿಸ್ ಕೂಡ ಆಮ್ಲಜನಕದ ಇಲ್ಲದೇ ಇರುವಂತಹ ಪರಿಸ್ಥಿತಿಯಲ್ಲೇ ಉಂಟಾಗುವಂಥದ್ದು. ಆದರೆ ಅಲ್ಲಿ ಬಿಡುಗಡೆ ಆಗೋದು ಲ್ಯಾಕ್ಟಿಕ್ ಆಮ್ಲ ಮತ್ತು ಶಕ್ತಿ ನಮ್ಮ ದೇಹದಲ್ಲೇ ಬಿಡುಗಡೆ ಆಗುವಂಥದ್ದು. ಓಕೆ, ಈ ಥರ ಸ್ಟೇಟ್ಮೆಂಟ್ಗಳಿರುವಾಗ ಸರಿಯಾಗಿ ನೋಡಿಕೊಂಡು ಆನ್ಸರ್ ಮಾಡಿ.